ಗ್ರಾಮ ಸ್ವರಾಜ್ಯ ವಿಷಯದ ಕುರಿತು ವಿಶೇಷ ಗ್ರಾಮ ಸಭೆಯನ್ನು ಮಂಗಳವಾರ ಅಬ್ಬಿಗೆರೆ ಗ್ರಾಮದಲ್ಲಿ ನೆರವೇರಿತು. ಗ್ರಾಮದಲ್ಲಿ ಇಂದು ವಿಶೇಷ ಗ್ರಾಮ ಸಭೆಯಲ್ಲಿ ಗದಗ ಜಿಲ್ಲಾ ಮಾಜಿ ಶಾಸಕರಾದ ಶ್ರೀ ಡಿಆರ್ ಪಾಟೀಲ್, ರೋಣ ತಾಲೂಕು ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾದ ಮಿಥುನ್ ಜಿ ಪಾಟೀಲ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಲಲಿತಾ ಎಸ್ ರಾಥೋಡ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಆರ್ಬಿ ಬಸವರೆಡ್ಡರ, ಮಾಜಿ ಪ್ರಧಾನರು ಬಸವರಾಜ್ ವೀರಾಪುರ, ಸಿಕೆ ಮಾಳಶೆಟ್ಟಿ, ವಿಬಿ ಸೋಮನಕಟ್ಟಿಮಠ, ತಾಲೂಕು ಗ್ಯಾರಂಟಿ ಸಮಿತಿಯ ಸದಸ್ಯರಾದ ಬಸವರಾಜ್ ತಳವಾರ, ಹನುಮಂತ ದ್ವಾಸಲ, ತಾಲೂಕು ಪಂಚಾಯಿತಿ ಇಒ ಚಂದ್ರಶೇಖರ್ ಕಂದಕೂರ, ಗ್ರಾಮ ಪಂಚಾಯಿತಿ ಪಿಡಿಒ ಲೋಹಿತ್ ಎಂ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಕಾರ್ಯಕ್ರಮದ ನಿರೂಪಣೆ ಅಂದಪ್ಪ ವೀರಾಪುರ ನಿರೂಪಿಸಿದರು. ಗ್ರಾಮ ಸಭೆಯಲ್ಲಿ ಮಹಿಳಾ ಸಂಘದವರು, ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ರುದ್ರಪ್ಪ ಹೆಬ್ಬಳ್ಳಿ, ರೋಣ.
ಆದ್ರೆ ಸಡ್ಲಾಗಿ ಅಡ್ಡಾಡಕ್ ಬರಂಗಿಲ್ಲ. ನಮ್ಗೆ ಎಷ್ಟು ಬೇಕು ಅಷ್ಟೇ ಇರ್ಬೇಕು, ಹೆಚ್ಚಿರಬಾರ್ದು. ನಮಗೆ ಬೇಕಾಗಕ್ಕಿಂತ ಕಡಿಮೆನೂ ಇರಬಾರ್ದು. ಭಾರಿ ಚಂದ ಹೇಳಿದ್ರು ಆ ಮಾತು. ನಮ್ಗೆ ಬೇಕು ಅಂತಿಲ್ಲ. ಆದರೆ ಸುದೈವದಿಂದ ಈ ಪಂಚ್ ಗ್ಯಾರಂಟಿ ಸರ್ಕಾರ ಕೊಟ್ಟ ಮ್ಯಾಗ ಬಹುತೇಕ ಆ ತಾಪತ್ರಯ ಯಾರಿಗೂ ಇಲ್ಲ ಅಂತ ನಾ ತಿಳ್ಕೊಂಡೆ. ಹೌದಲ್ರಿ ಅಕ್ಕಾರ? ನೀವೆಲ್ಲ ಹೇಳ್ರಿ ಕರೆ. ಈಗ ಹೊಟ್ಟಿ ತಾಪತ್ರಯ ಯಾರಿಗೂ ಇಲ್ಲ. ಏನಾದರೂ ತಾಪತ್ರಯ ಇದ್ರೆ ನೆತ್ತಿ ತಾಪತ್ರಯ ನಾವು ಬಗೆಹರಿಸ್ಕೋಬೇಕು, ಅದನ್ನು ನಾವು ಮಾಡಬೇಕು. ಮತ್ತು ನಮ್ಮ ಮನಸ್ಥಿತಿಯನ್ನು ಬದಲಾವಣೆ ಮಾಡ್ಕೋಬೇಕು, ಅದನ್ನು ನಾವು ಮಾಡ್ಕೋಬೇಕು. ನಾವು ಪ್ರಯತ್ನ ಮಾಡಿ ಬದಲಾವಣೆ ಏನು ಮಾಡಬೇಕು ಅದನ್ನು ಮಾಡಲಿಕ್ಕೆ ನಾವು ಮನಸ್ಸು ಮಾಡಿದ್ವಿ ಅಂದ್ರೆ ಗಾಂಧೀಜಿಯ ಕನಸಿನ ಗ್ರಾಮ ಸ್ವರಾಜ್ಯ ತಾನೇ ಬರ್ತದೆ. ಇವೆಲ್ಲ ಗ್ರಾಮ ರಾಜ್ಯಗಳು ರಾಮರಾಜ್ಯಗಳಾಗಿ ಬದಲಾವಣೆ ಆಗ್ತಾವೆ. ಮತ್ತು ಇವತ್ತಿಗೂ ಹಳ್ಳಿಯೊಳಗೆ ನಾಲ್ಗೆಗೆ ಭಾರಿ ಕಿಮ್ಮತ್ತು. ಒಮ್ಮೆ ಮಾತು ಹೋತು ಅಂದ್ರೆ ಮುಗೀತು. ನನಗೆ ನೆನಪದ, ನಿಮ್ಮ ತಾಲೂಕಿನ ಬೀಗ್ರವ್ರು MK Kulkarni ಅವರು, ನಿಮ್ಮ ಬೀಗ್ರಲ್ಲ, MK Kulkarni ಅವರು MLA ಆಗಿದ್ದರು. ನವಲಗುಂದ MLA ಆಗಿದ್ದರು ಅವರು. ನಾನು ಅವ್ರ ಜೊತೆಗೆ ಭಾಳ ಆತ್ಮೀಯನಾಗಿದ್ದು, ನನ್ನ ಮ್ಯಾಗ ಭಾಳ ಪ್ರೀತಿ ಇದ್ರು ಅವ್ರು. ಯಾಕೋ ಏನೋ ಗೊತ್ತಿಲ್ಲ, ನನ್ನ ಮ್ಯಾಗ ಭಾಳ ಪ್ರೀತಿ ಇದ್ರು ಅವರು. ವೀರೇಂದ್ರ ಪಾಟೀಲ್ರು ಮುಖ್ಯಮಂತ್ರಿ ಇದ್ರು ನೋಡ್ರಿ. ವೀರೇಂದ್ರ ಪಾಟೀಲ್ರು ಮುಖ್ಯಮಂತ್ರಿ ಇದ್ದಾಗ ರಾಜೀವ್ ಗಾಂಧಿಯವರು ಅವ್ರನ್ನ ಹೋಗಿ ಭೇಟಿಯಾದ. ಅವರಿಗೆ ಪ್ಯಾರಾಲಿಸಿಸ್ ಆಗಿತ್ತು, ಮಾತಾಡಕ್ಕೆ ಬರ್ತಿದ್ದಿಲ್ಲ.
ಮಾತಾಡಕ್ಕೆ ಬರ್ತಿದ್ದಿಲ್ಲ ಅಂದಾಗ ರಾಜೀವ್ ಗಾಂಧಿಯವರು ಮಾತಾಡಕ್ಕೆ ಬರೋದಿಲ್ಲ, ಅದಕ್ಕೆ ನಾವು ಮುಖ್ಯಮಂತ್ರಿಗಳನ್ನ ಬದಲಾವಣೆ ಮಾಡ್ತೀವಿ ಅನ್ನುವಂಥ ಸ್ಟೇಟ್ಮೆಂಟ್ ಬೆಂಗಳೂರಾಗ ಕೊಟ್ಟ ದಿಲ್ಲಿಗೆ ಹೋದ್ರು ಅವರು. ಬದಲಾವಣೆ ಆಗುತ್ತ ಅಂತ ಇದಾತು. ಬದಲಾವಣೆ ಆಗುತ್ತ ಅಂದಾಗ ಎಲ್ಲ MLA ಅಭಿಪ್ರಾಯ ಅದೆಲ್ಲ ಆಗ್ಬೇಕಲ್ಲ. ಕಡೆಗೆ ವೀರೇಂದ್ರ ಪಾಟೀಲ್ರ ಕಡೆ ಉಳಿದವರು 4 ಮಂದಿ. ವೀರೇಂದ್ರ ಪಾಟೀಲ್ರು ಒಬ್ರು, ರಾಜಶೇಖರ್ ಮೂರ್ತಿ
ಅಂತ ನನಗೆ ನೋವು ಅನ್ನಿಸ್ತದೆ. ಆದರೆ ಎಷ್ಟು ಬದಲಾವಣೆ ಆಗಿನಲ್ಲ ಅಂತೇಳಿ ಅಷ್ಟೇ ಖುಷಿನೂ ಅನ್ನಿಸ್ತದೆ. ಬದಲಾವಣೆ ಆಯ್ತು. ಆದರೆ ಈ ಬದಲಾವಣೆ ಬರಾಕ ನಾ ಏನು ವಿಶೇಷ ಪ್ರಯತ್ನ ಮಾಡಿಲ್ಲ. ಇಂಥ ಸತ್ಪುರುಷರು ಮಾತು ಕೇಳೀನಿ. ನನ್ನ ಮೇಲೆ ಯಾರಾದರೂ ಸತ್ಪುರುಷರು ಪರಿಣಾಮ ಮಾಡಿದ್ರು ಅಂದ್ರೆ ಅವ್ರನ್ನ ಕರ್ಕೊಂಬಂದು ನಮ್ಮ ತಾಲೂಕಿನವ್ರಿಗೆ, ನಮ್ಮ ಜಿಲ್ಲಾದವ್ರಿಗೆ ಪರಿಚಯ ಮಾಡಿಸ್ಬೇಕು, ಅವ್ರ ಮಾತು ಕೇಳಿಸ್ಬೇಕು ಅನ್ನೋದು ಒಂದು ನನಗೆ ಹುಚ್ಚು ಯಾವಾಗಲೂ. ಆ ಕೆಲಸ ನಾನು ಮೊದಲಿಂದ ಮಾಡ್ಕೋತ ಬಂದೀನಿ. ನಿಮ್ಮಲ್ಲಿಯೂ ನಾವು ಸಿದ್ದೇಶ್ವರ ಸ್ವಾಮಿಗಳನ್ನ ಕರ್ಕೊಂಬಂದಿದ್ವಿ. ನನಗೆ ನೆನಪೈತಿ, ಸಿದ್ದೇಶ್ವರ ಸ್ವಾಮಿಗಳು ಬೆಳಿಗ್ಗೆ 6 ಗಂಟೆಗೆ ಋಣಕ್ಕೆ ಪ್ರವಚನ ಇಟ್ಟಿದ್ರು. ನಮ್ಮಲ್ಲಿ ಗದಿನ ಮೊದಲಿದ್ದಾಗ ಸಾಯಂಕಾಲ ಇಟ್ಟಿದ್ರು, ಇಲ್ಲೇ 6 ಗಂಟೆಗೆ ಮುಂಜಾನೆ. ನಾನು ಹುಲ್ಕೋಟೆಯಿಂದ 5:30 ಅನ್ನೋರಾಗ.